ಅದರಲ್ಲೂ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ವಿಧಾನಸಭೆಗೆ ಸ್ಪರ್ಧೆ ಮಾಡಿ ಅತ್ಯಂತ ಕಡಿಮೆ ಅಂತರದಲ್ಲಿ ಸೋತಂತ ನನ್ನ ಮಗಳು ಕುಸುಮ ಬಗ್ಗೆ ನೀನ್ ಏನೇನ್ ಮಾತಾಡಿದ್ಯಾ ಅಂತ ಗೊತ್ತಿಲ್ವಾ ನಮ್ಮ ಸಮಾಜದವ್ರಿಗೆ? ನನಗೆ ನೋವಾಗೋದಿಲ್ವಾ? ಯಾರ್ಯಾರ ಜೊತೆ ನೀನ್ ಕಟ್ತೀಯ ನೀನು? ನಿನ್ನ ಕುಟುಂಬದಲ್ಲಿ ಏನ್ ನಡೀತದೆ ಅಂತ ಗೊತ್ತು ನಮಗೂನು. ನಾವ್ ಯಾವತ್ತಾದ್ರೂ ಬಾಯ್ಬಿಟ್ಟಿದ್ದೀವ? ದಯಮಾಡಿ ಯಾರು ಅಪಾರ್ಥ ತಿಳ್ಕೋಬೇಡಿ, ನಾನು ಇದೆಲ್ಲ ಮಾತನಾಡಬಾರ್ದಾಗಿತ್ತು. ಪೊಲೀಸ್ ಅಧಿಕಾರಿಗಳು ಬಂದು ಹೇಳಿದ್ರು, ಸರ್ ದಯವಿಟ್ಟು ಇದು ಮಾಡಬೇಡಿ ಸರ್, ಏನು ಇದು ಮಾಡಬೇಡಿ ಅಂತ ಅವ್ರು ಏನು ಮಾತಾಡಿದ್ರು. ದೂರ ಎಲ್ಲೋ ಟಿವಿನಲ್ಲಿ ಬರ್ತಾ ಇದೆ, ಇಲ್ಲಿ ಬಂದ್ರೆ ಒಡಸ್ತಾರೆ, ಒಡಸ್ಬಿಡ್ತಾರೆ ನನ್ಗೆ ಅಂತ ಅಲ್ಲೋ ಇದಕ್ಕೋದ್ರೆ ಮಾತಾಡಿದ್ರು ಅಂತ ತಾವೆಲ್ಲ ಕೇಳಿದಿರಿ. ಇಲ್ಲಿ ಚೆಲುವರಾಜು ಅಂತ ಬಂದು ನಿಂತಿದ್ದಾನೆ, ಕೂತಿದ್ದಾನೆ ಕಾಂಟ್ರಾಕ್ಟ್ರು. ಚೆಲುವರಾಜು ನಮ್ಮ ಸಮಾಜದವನು, ನನ್ನ ತಾಲೂಕವನು, ನಮ್ಮ ಒಕ್ಕಲಿಗ ಸಮಾಜಕ್ಕೆ ಸೇರಿದವನು. ಅವ್ನು ಕಸ ಗುಡ್ಸೋ ಕೆಲಸ ಮಾಡ್ತಾ ಇದ್ದಾನೆ. ಅವನ ಹೆಂಡತಿ ಮಕ್ಕಳನ್ನ ದುಡ್ಡು ಕೊಡ್ಲಿಲ್ಲ ಅಂತ ಹೇಳಿ ಮಂಚಕ್ಕೆ ಕರೆದಂತವನು ಆಡಿಯೋ ರೆಕಾರ್ಡು ಪ್ರೂವ್ ಆಗಿದೆ. ಇವೆಲ್ಲ ಮಾಡಿ ನಾಟಕ ಮಾಡ್ಬಿಟ್ಟು ಬರೋಕ್ ಮುಂಚೆನೆ, ಸಮಾರಂಭಕ್ಕೆ ಬರೋಕ್ ಮುಂಚೆನೆ ಈ ಸುದ್ದಿಯನ್ನ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಿ ನಮ್ಮ ಸಮಾಜದ ಬಗ್ಗೆ ಎಷ್ಟು ಸದಭಿಪ್ರಾಯ ಇದೆ ಅಂತ ಶಾಸಕನಿಗೆ ನಮ್ಮ ಕ್ಷೇತ್ರದ ನಮ್ಮ ಸಮಾಜದ ಜನರಿಗೆ ಗೊತ್ತಿದೆ. ನನ್ನ ನೋವಿನಿಂದ ಮಾತಾಡ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ, ಇಂಥ ಸಮಾರಂಭದಲ್ಲಿ ನಾನು ಇಂಥ ಕೆಟ್ಟ ಗುಣಗಳ ಬಗ್ಗೆ ಮಾತನಾಡ್ಬೇಕಂತ ಅನಿವಾರ್ಯ ಪರಿಸ್ಥಿತಿ ಬಂತಲ್ಲ ಅಂತ ನನ್ನ ಮನಸ್ಸಿಗೆ ಘಾಸಿ ಆಗ್ತದೆ. ನಾನು ಮಾತನಾಡ್ಬಿಟ್ಟು ನಾನು ಸುಮ್ಮನೆ ಹೋಗ್ತಾ ಇದ್ದೆ. ಹೌದು, ಮೇಡಮ್ನವ್ರು ಮಾತನಾಡ್ತಾ ಕೃಷಿಕ ಸಮಾಜ, ಕೃಷಿಕ ಸಮಾಜ ಅಂತ ಹೇಳೋರು ಅಧಿಕಾರಿಗಳು ಜಾತಿ ಬಗ್ಗೆ ಮಾತನಾಡೋದಕ್ಕೆ ಸ್ವಲ್ಪ ಅವ್ರಿಗೂ ಇತಿಮಿತಿನಲ್ಲಿ ಕೆಲಸ ಮಾಡಬೇಕಾಗ್ತದೆ. ಈ ಒಕ್ಕಲಿಗ ಸಮಾಜ ಇವತ್ತೇನಾದ್ರೂ ಈ ರಾಜ್ಯದಲ್ಲಿ ಒಂದು ಕೊಡುಗೈ ದಾನಿಯಾಗಿ ಬೇರೆ ಜನಾಂಗದ, ಬೇರೆ ಸಮಾಜದ ಎಲ್ಲರನ್ನ ಒಳಗೊಂಡು ರಾಜಕಾರಣ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ವಿದ್ಯಾಸಂಸ್ಥೆಗಳಿರ್ಬೋದು, ಅವೆಲ್ಲವನ್ನು ನಿಸ್ವಾರ್ಥದಿಂದ ಮಾಡ್ತಾ ಇರ್ತಕ್ಕಂಥ ಸಮಾಜ ಒಕ್ಕಲಿಗ ಸಮಾಜ. ಇವತ್ತು ನಮ್ಮ ಸಮಾಜದಲ್ಲೂ ಬಹಳಷ್ಟು ಉಳುಕುಗಳು ಇದಾವೆ. ಅವೆಲ್ಲ ಸರಿ ಹೋಗದೆ ಇದ್ರೆ ನಮ್ಮ ಸಮಾಜ ಇನ್ನೂ ಕೇವಲ ಬರೀ ತೋರ್ಪಡಿಕೆಗೆ ನಾವು ಗೌಡಕ್ಕೆ.